ಎಲ್ಲರಿಗೂ ನಮಸ್ಕಾರ. Saraswati Sarala Adugeಗೆ ಸ್ವಾಗತ. ಬರ್ರಿ, ಇವತ್ತೇನದ ಆರೋಗ್ಯಪೂರ್ಣವಾದ ಒಂದು ಒಣ ಕೊಬ್ಬರಿ ಚಟ್ನಿ ಪುಡಿನ ಹೆಂಗ್ ಮಾಡೋದು ಅಂತ ತೋರಿಸ್ಲಿಕತ್ತೀನಿ. ಈ ಚಳಿಗಾಲದಾಗ ಏನದ ಎಣ್ಣೆ ಔಷಧಿ ಇದ್ದು ತಿಂದ್ರೆ ಭಾಳ ಚಲೋ ದೇಹಕ್ಕೆ. ಇದನ್ನ ಹೆಂಗ್ ಮಾಡಿದೆ, ಏನೇನು ಸಾಮಾನು ಬೇಕಂಬೋದನ್ನ ಈ ವಿಡಿಯೋದೊಳಗೆ ನೋಡ್ಕೊಂಬರೋಣ. ಈಗ ಇದು ನೋಡ್ರಿ, ನಾ ಇಲ್ಲೇ ಒಂದ್ ಬಟ್ಲ ಒಣ ಕೊಬ್ಬರಿ ತಗೊಂಡಿನಿ. ಈಗ ಇದೇನದ ಮೊದ್ಲಿಗೆ ಹೆರ್ಕೊಂಬರೋಣ. ಇಲ್ಲೇ ಕೊಬ್ಬರಿ ಏನದ ಅಷ್ಟು ಹೆರ್ಕೊಂಡಿ ನಾನು. ಇಲ್ಲಿ ಗ್ಯಾಸ್ ಹೊತ್ತಿಸಿ ಬಾಣಲೆ ಇಟ್ಕೊಂಡಿನಿ. ಈಗ ಇದಕ್ಕೆ ಎಣ್ಣೆ ಹಾಕೋಣ. ಅಗದಿ ಒಂದು ಸ್ಪೂನ್ನಷ್ಟು ಎಣ್ಣೆ ಹಾಕೋಣ ಇದಕ್ಕೆ. ಇದಕ್ಕೆ ಒಂದು ಸ್ಪೂನಷ್ಟು ನಾನು ಜೀರಿಗೆ ಹಾಕೊಳಕತ್ತೀನಿ. ಒಂದು ಸಣ್ಣ ಚಮಚದಷ್ಟು ನಾನು ಮೆಂತ್ಯ ಕಾಳು ತೊಗೊಂಡಿನಿ. ಭಾಳ ಹಾಕೋಬಾರ್ದು, ಸ್ವಲ್ಪ ಹಾಕೋಬೇಕು. ಇಲ್ಲಿ ಮೂರು ಎಸಳು ಕರಿಬೇವು ತೊಗೊಂಡಿನಿ. ಈ ಕರಿಬೇವು ಏನದ ಈಗ ಇದಕ್ಕೆ ಹಾಕೋಣ, ಕೈ ಆಡ್ಸೋಣ. ಇಲ್ಲೇ ಒಂದು ಐದು ಮೆಣಸಿನ್ಕಾಯಿ ತೊಗೊಂಡಿನಿ, ಒಣ ಮೆಣಸಿನ್ಕಾಯಿನ. ಈಗ ಇವನ್ನ ಇದಕ್ಕೆ ಹಾಕೋಣ. ಇವನ್ನ ಸ್ವಲ್ಪ ಕ್ರಿಸ್ಪಿ ಆಗೋವರೆಗೂ ಇವನ್ನೇನದ ಹುರ್ಕೋಬೇಕಾಗ್ತದ. ಈಗ ಮೆಂತೆ ಕೆಂಪಾಗ್ಯಾವ ಮತ್ತು ಮೆಣಸಿನ್ಕಾಯಿನವ ಹುರಿದಾವ ಚಲೋತ್ನಂಗೆ. ಈಗ ಇವನೇನದ ಒಂದು ಬುಟ್ಟಿಗೆ ತಕೊಳ್ಳೋಣ. ಇಲ್ಲೇ ಎಲ್ಲ ಮೆಣಸಿನ್ಕಾಯಿ ತಕೊಂಡು ಈಗ ಅದ ಬುಟ್ಟಿಗೆ ನಾ ಏನದ ಇದು ಹೆರ್ಕೊಂಡಿದ್ದು ಒಣ ಕೊಬ್ಬರಿ ಹಾಕ್ಲಿಕತ್ತೀನಿ. ಇದೇನದ ಸ್ವಲ್ಪ ಬೆಚ್ಚಗೆ ಮಾಡ್ಕೊಂಡ್ರೆ ಸಾಕಾಗ್ತದ. ನಾನು ಸ್ವಲ್ಪ ಏನದ ಬೆಚ್ಚಗೆ ಮಾಡ್ಕೊಳ್ಳೋಣ. ಸ್ವಲ್ಪ ಬೆಚ್ಚಗೆ ಮಾಡ್ಕೊಂಡು ಗ್ಯಾಸ್ ಆಫ್ ಮಾಡಿದ್ರೆ ಸಾಕಾಗ್ತದೆ. ಈ ಬುಟ್ಟಿ ಬಿಸಿಗೆ ಅದೇನಾಗ್ತದೆ, ಹುರಿತದ ಕೊಬ್ಬರಿ. ಈಗ ನೋಡ್ರಿ, ನಾನು ಗ್ಯಾಸ್ ಆಫ್ ಮಾಡ್ಲಿಕತ್ತೀನಿ. ಈಗ ಇದು ಸ್ವಲ್ಪ ತಣ್ಣಗಾಗಿಂದ ಎಲ್ಲ ಏನೇನಿದೆ ಮಿಕ್ಸರ್ ಒಳಗೆ ಪುಡಿ ಮಾಡ್ಕೊಳ್ಳೋಣ. ಇದು ನೋಡ್ರಿ, ಹುರ್ಕೊಂಡದ್ದು ಏನದ ಎಲ್ಲ ತಣ್ಣಗಾಗ್ಯದ. ಈಗ ಇದನ್ನ ಒಂದು ಜಾರಿಗೆ ಹಾಕೋಣ. ಇಲ್ಲಿ ಜಾರಿಗೆ ಹಾಕೊಳಕತ್ತೆ ನಾನು. ಅರ್ಧ ಚಮಚದಷ್ಟು ಸಕ್ಕರೆ ಹಾಕೊಳಕತ್ತೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಣ. ಏನದ ರುಬ್ಕೊಂಬರ್ತೀನಿ. ಇದು ರುಬ್ಕೊಂಬಂದಿನಿ ನೋಡ್ರಿ, ಹಿಂಗೆ ಇಷ್ಟು ಪೌಡ್ರ್ ಆಗಿದೆ. ಈಗ ಇದಕ್ಕೇನದ ಕೊಬ್ಬರಿ ಹಾಕೋಣ ಹುರಿದದ್ದು. ಇಲ್ಲಿ ನೋಡ್ರಿ, ಕೊಬ್ಬರಿ ಏನದ ಹಾಕೊಳಕತ್ತೀನಿ ನಾನು ಇದಕ್ಕೆ. ಇಲ್ಲಿ ಕೊಬ್ಬರಿ ಎಲ್ಲ ಹಾಕೊಂಡಿನಿ. ಈಗ ಇದಕ್ಕೇನದ ಒಂದು ಗಡ್ಡಿ ಬೆಳ್ಳುಳ್ಳಿನ ಸುಲಿದಿಟ್ಕೊಂಡು ನಾನು. ಈಗ ಇದಕ್ಕೆ ಹಾಕೋಣ. ಇದು ಇದು ನೋಡ್ರಿ, ಚಟ್ನಿ ಪುಡಿ ರೆಡಿ ಆಯ್ತು. ಈಗ ಇದಕ್ಕೊಂದು ಒಗ್ಗರಣೆ ಹಾಕೋಣ. ಇಲ್ಲಿ ಅದ ಬುಟ್ಟಿ ಗ್ಯಾಸ್ ಮೇಲೆ ಇಟ್ಕೊಂಡು ಈಗ ಇದಕ್ಕೇನದ ಒಂದು ಚಮಚದಷ್ಟು ಎಣ್ಣೆ ಹಾಕೋಣ.
ಇದು ಎಣ್ಣೆ ಕಾದದ. ಇಲ್ಲ ಒಂದು ದೊಡ್ಡ ಚಮಚದಷ್ಟು ಬಿಳಿ ಎಳ್ಳು ತೊಗೊಂಡಿನಿ. ಈ ಎಳ್ಳೇನದ ಈ ಎಣ್ಣೆಗೆ ಹಾಕೋಣ. ಒಮ್ಮೆ ಕೈ ಆಡ್ಸ್ಕೊಳ್ಳೋಣ. ಎಳ್ಳೇನದ ಸ್ವಲ್ಪ ಎಣ್ಣೆ ಒಳಗೆ ಕರೆದು ಅಂದ್ರೆ ಇದಕ್ಕೇನದ ನಾವು ಕುಮ್ ಮಾಡ್ಕೊಂಡಿರ್ತೀವಲ್ಲ ಆ ಚಟ್ನಿ ಪುಡಿನ ಇದಕ್ಕೆ ಹಾಕೋಣ. ನೋಡ್ರಿ, ಎಳ್ಳೇನವ ಎಲ್ಲ ಕೆಂಪಾಗ್ಯಾವ. ಈಗ ಇದಕ್ಕೇನದ ನಾನು ಮಾಡ್ಕೊಂಡಿದ್ನಲ್ಲ ಈ ಚಟ್ನಿ ಪುಡಿನ ಇದಕ್ಕೆ ಹಾಕೋಣ. ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ ಈಗ. ನೋಡಿದ್ರಿಲ್ಲ, ರುಚಿಯಾದ ಮತ್ತು ಆರೋಗ್ಯಕರವಾದ ಇದೇನದ ಕೊಬ್ಬರಿ ಚಟ್ನಿ ಪುಡಿ ಭಾಳ ಅಂದ್ರೆ ಭಾಳ ರುಚಿ ಇರ್ತದೆ. ನೀವೇನದ ಬ್ರೆಡ್ ಟೋಸ್ಟ್ ಮಾಡಿದಾಗ ಚಪಾತಿ ತುಪ್ಪ ಅಥವಾ ಮೊಸರು ಅನ್ನ ತುಪ್ಪ ಅನ್ನಕ್ಕೆ ಎಲ್ಲದಕ್ಕೂ ರುಚಿ ಆಗ್ತದೆ. ಮತ್ತು ಮುಖ್ಯವಾಗಿ ಏನಂದ್ರೆ ನಿಮ್ಮ ಮನೆಯೊಳಗೆ ಬಾಣಂತಿದ್ರ ಬಾಣಂತಿಗೆ ಸತಕ ಊಟದ ಜೊತೆ ಈ ಚಟ್ನಿ ಪುಡಿ ಹಾಕ್ಬೋದು. ಭಾಳ ಅಂದ್ರೆ ಭಾಳ ರುಚಿ ಆಗ್ತದೆ ಮಾಡೋದು ಮತ್ತು ಅಷ್ಟ ಸರಳದ. ನಿಮ್ಮ ಮನೆಯೊಳಗೆ ನೀವು ಒಮ್ಮೆ ತಪ್ಪದ ಟ್ರೈ ಮಾಡ್ರಿ. ಈ ವಿಡಿಯೋ ನಿಮಗೂ ಎಲ್ಲ ಇಷ್ಟ ಆಗಿದೆ ಅನ್ಕೊಂಡಿನಿ. ಮತ್ತೊಂದು ಸಾಂಪ್ರದಾಯಿಕ ಅಡಿಗೆಯೊಂದಿಗೆ ಭೇಟಿಯಾಗೋಣ ಅಂತ. ಶ್ರೀರಾಮ ಸಮರ್ಥ.